ಕೂಡಲಸಂಗಮದಲ್ಲಿ ನವೆಂಬರ್ 9 ರಂದು ಬಸವ ಭೀಮ ಸಂಗಮ ಎಂಬ ವಿಶಿಷ್ಟ ಕಾರ್ಯಕ್ರಮ. ಹುನಗುಂದಿಳಕಲ್ ಘಟಕದ ವತಿಯಿಂದ ಬಸವಭೂಮಿ ಕೂಡಲಸಂಗಮದಲ್ಲಿ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತೆಯ ಆಶಯದೊಂದಿಗೆ ಬಸವ ಭೀಮ ಸಂಗಮ ಎನ್ನುವ ವಿಶಿಷ್ಟ ಕಾರ್ಯಕ್ರಮವನ್ನು ದಿನಾಂಕ 9 ನವೆಂಬರ್ 2025 ರವಿವಾರ ಬೆಳಗ್ಗೆ 11 ಗಂಟೆ ಶ್ರೀಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲಸಂಗಮದಲ್ಲಿ ಆಯೋಜಿಸಲಾಗಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಉರಿಲಿಂಗಪೆದ್ದಿ ಮಠದ ಪೂಜ್ಯ ಜ್ಞಾನ ಪ್ರಕಾಶ ಶ್ರೀಗಳು ನೆರವೇರಿಸಲಿದ್ದು, ಇಳಕಲ್ ಗುರು ಮಹಾಂತ ಶ್ರೀಗಳು, ತಂಗಡಗಿಯ ಅನ್ನದಾನ ಭಾರತಿ ಪರಮಪೂಜ್ಯರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ್ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ವಹಿಸಲಿದ್ದಾರೆ. ಉಪನ್ಯಾಸಕರಾಗಿ ಸತ್ಯಶೋಧಕ ಸಂಘದ ರಾಜ್ಯಾಧ್ಯಕ್ಷ ಶ್ರೀ ಪರಶುರಾಮ್ ಮಹಾರಾಜನವರ್ ಭಾಗವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ತಾಲೂಕಿನ ವಿವಿಧ ಸಮುದಾಯಗಳ ಗಣ್ಯರು ಉಪಸ್ಥಿತರಿರುವರು. ಕಾರ್ಯಕ್ರಮದ ಆರಂಭಕ್ಕೂ ಮುಂಚೆ ಬೆಳಗಿನ 9 ಗಂಟೆಗೆ ಭೀಮ ಬಸವ ಸ್ಮರಣೆಯ ಬೈಕ್ ರ್ಯಾಲಿ ಆಯೋಜಿಸಲಾಗಿದ್ದು, ಎಲ್ಲ ಸಮುದಾಯಗಳ ಭೀಮ ಬಸವ ಅನುಯಾಯಿಗಳು ಉಪಸ್ಥಿತರಿರಲು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸತ್ಯಶೋಧಕ ಸಂಘದ ರಾಜ್ಯಾಧ್ಯಕ್ಷ ಪರಶುರಾಮ್ ಮಹಾರಾಜನವರ್, ದಲಿತ ಮುಖಂಡ ಶರಣಪ್ಪ ಆಮದಿಹಾಳ್, ಹಾಲುಮತ ಸಮಾಜದ ಮುಖಂಡ ವಿಜಯ ಮಹಾಂತೇಶ್ ಗದ್ದನಕೇರಿ, ತಾಲೂಕ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಮಹಾಂತಗೌಡ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಮಹಾಂತೇಶ್ ನರಗುಂದ್, ಲಿಂಗಾಯತ ಮುಖಂಡ ಶಂಕರ್ ತೋಟದ್, ಸಂಗಮೇಶ್ ಭಜಂತ್ರಿ, ಜಿಲ್ಲಾಧ್ಯಕ್ಷ ಅರುಣ್ ಗರಸಂಗಿ ಉಪಸ್ಥಿತರಿದ್ದರು.
ಒಟ್ಟಾರೆ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಮಾನ್ಯ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ಕೊತಾರೆ. ಒಂದು ವಿಶಿಷ್ಟವಾದಂತಹ ಉಪನ್ಯಾಸ ಕಾರ್ಯಕ್ರಮ ಇದರೊಳಗಿರ್ತೈತಿ. ಭಾಳ ಜನ ಮುಖ್ಯ ಅತಿಥಿಗಳಾಗಿ ಜಿ ಜಿ ಪಾಟೀಲ್ರು, ಶಾಂತಕುಮಾರ್ ಸುರ್ಪುರ್ ಅವರು, ಶರಣಪ್ಪ ಅಮದ್ಯಾಳ್ ಅವರು, ವೆಂಕಟೇಶ್ ಸಾಕಾ ಅವರು, ರಾಜು ಬೋರಾ ಅವರು, ಅಬ್ದುಲ್ ರಜಾಕ್ ತಟ್ಗಾರ್ ಅವರು, ಗಂಗಾಧರ್ ದೊಡ್ಮನಿ ಅವರು, ಮಾಂತೇಶ್ ಅವಾರಿ, ಪುರಾಣಿಕ್ ಮಠ ಅವರು, ಮಾಂತೇಶ್ ಪಾಟೀಲ್, ಗಂಗಣ್ಣ ಬಾಗೇವಾಡಿ, ಸಂಗಣ್ಣ ಗಂಜಾಳ, ಮಾಂತೇಶ್ ನರಗುಂದ, ಶೇಖರಪ್ಪ ಬಾಗವಾಡಿ, ಶಿವಾನಂದ ಕಂಟಿ, ಎಸ್ ಟಿ ಎಮ್ಮಿ, ವಿಜಯ ಮಾಂತೇಶ್ ಗದ್ದನಕೇರಿ, ನಾಗರಾಜ್ ನಾಡಗೌಡ, ಶೇಖರ್ ಗೌಡ ಗೌಡರ, ಅಬ್ದುಲ್ ಜಬ್ಬಾರ್ ಕಲಬುರ್ಗಿ, BG Khaji, BS Khaji, Shankar Thotad, Vishwanath Patil, doctor Mantesh Akki, doctor ಯಾರು ರಾಘವೇಂದ್ರ ಚಿಂಚಮಿ, ಶ್ರೀಕಾಂತ್ ಹಿರೇಮಠ ಮುಂತಾದಂತಹ ಹಲವಾರು ನಾಯಕರುಗಳು ಈ ಕಾರ್ಯಕ್ರಮದೊಳಗೆ ಅತಿಥಿಗಳಾಗಿ ಭಾಗವಹಿಸ್ತಾರೆ.
ಸ್ನೇಹಿತರೆ, ಬಹಳ ಮುಖ್ಯವಾಗಿ ಈ ಥರದ್ದೊಂದು ಕಾರ್ಯಕ್ರಮವನ್ನು ಯಾಕೆ ಆಯೋಜನೆ ಮಾಡಬೇಕಾದ್ರು ಅಂತಂದ್ರೆ, ನಾವು ಇತ್ತಿತ್ತಲಾಗಿ ನೋಡಾಕತ್ತೀವಿ, ಒಂದು ಈ ದೇಶದೊಳಗೆ ಒಂದು 0.5% ಸಮಾಜಕ್ಕೆ ಸೇರತಕ್ಕಂಥ ಒಂದು ಸಂಘಟನೆ. ಆ ಸಂಘಟನೆ ಪ್ರಾಚೀನ ಕಾಲದಿಂದನೂ ಅದರ ಶೇಡ್ ಏನಂತ ಹೇಳ್ತೀವಿ, ಶೇಡ್ ಅಂದ್ರೆ ಅದರ ಛಾಯೆ ಯಾವಾಗ ಈ ದೇಶದೊಳಗ ವರ್ಣ ಧರ್ಮವನ್ನು ಹುಟ್ಟಿಹಾಕಿ ಸಮಾಜವನ್ನ ಛಿದ್ರಗೊಳಿಸಿ ತಮ್ಮದೇ ಅಸ್ತಿತ್ವದ ಸಲುವಾಗಿ ಏನು ಆ ಸಂಘಟನೆ ಆವಾಗಲೇನೆ ಕೆಲಸ ಚಾಲೂ ಮಾಡ್ತಿ. ಈ ಸಮಾಜವನ್ನು ಛಿದ್ರಗೊಳಿಸಿರ್ತಕ್ಕಂಥ ಸಿದ್ಧಾಂತದ ವಿರುದ್ಧ ಪ್ರಾಚೀನ ಭಾರತದೊಳಗೆ ಗೌತಮ ಬುದ್ಧರು ಬಹಳ ದೊಡ್ಡ ಪ್ರಮಾಣದ ಜನಚಳುವಳಿ ಮಾಡಿದ್ರು. 12ನೇ ಶತಮಾನದಾಗ ಇದೇ ವಿಛಿದ್ರಕಾರಿ ಸಿದ್ಧಾಂತದ ವಿರುದ್ಧವಾಗಿ ಒಂದು ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಅಣ್ಣ ಬಸವಣ್ಣನವರ ನೇತೃತ್ವದೊಳಗ ಒಂದು ದೊಡ್ಡ ಶರಣ ಚಳುವಳಿ ಹುಟ್ಟುಕೊತ್ತು. 16ನೇ ಶತಮಾನದಲ್ಲಿ ಕನಕದಾಸರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ ಒಂದು ದಾಸ ಚಳವಳಿ ಹುಟ್ಟುಕೊತ್ತು. ಆಧುನಿಕ ಭಾರತದಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ, ಶಾಹು ಮಹಾರಾಜ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಒಂದು ಜಾತ್ಯತೀತ ಚಳುವಳಿ ಈ ದೇಶದೊಳಗೆ ನಡೆದು ಬಂದದ್ದನ್ನು ನಾವು ನೋಡ್ತೀವಿ. ಏನು ನಮ್ಮ ಮಹಾಪುರುಷರು ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಯಾವ ಒಂದು ಜಾತ್ಯತೀತ ಸಮಾಜವನ್ನ, ವರ್ಣರಹಿತ, ವರ್ಗರಹಿತ, ಜಾತಿ ಭೇದರಹಿತ ಸಮಾಜವನ್ನ ಕಟ್ಟಬೇಕು ಅಂತಕ್ಕಂಥ ಹೋರಾಟಗಳನ್ನು ಮಾಡಿದ್ರು. ಎಂತಹ ಸಮಾಜವನ್ನು ಕಟ್ಟಬೇಕಂತೇಳಿ ಬಯಸಿದ್ರು ಆ ಎಲ್ಲ ದಾರ್ಶನಿಕರ ಆಶಯಗಳನ್ನು ಒಂದುಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಅದ್ಭುತ ಸಂವಿಧಾನವನ್ನ ಕೊಟ್ಟರು ಈ ದೇಶಕ್ಕೆ. ಅಂತಹ ಸಂವಿಧಾನ ಜಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ 0.5% ಸಮುದಾಯಕ್ಕೆ ಸೇರತಕ್ಕಂತಹ ಸಂಘಟನೆ ಅವಾಗಲೂ ಹೇಳಿದ್ರು ಅವರು. ಯಾಕಂದ್ರೆ ಬುದ್ಧ ಹೇಳಿದಾಗ್ನೂ ವಿರೋಧ ಮಾಡಿದ್ರು, ಬಸವಣ್ಣ ಹೇಳಿದಾಗ್ನೂ ವಿರೋಧ ಮಾಡಿರ್ತಕ್ಕಂಥ ಜನ, ಅಂಬೇಡ್ಕರ್ ಅವರು ಏನು ಆಧುನಿಕ ಭಾರತದೊಳಗೆ ಚಳುವಳಿಯನ್ನು ಕಟ್ಟಿದ್ರು ಅವಾಗಲೂ ವಿರೋಧ ಮಾಡಿರ್ತಕ್ಕಂಥ ಜನ, ಅಂಬೇಡ್ಕರ್ ಸಂವಿಧಾನದ ರೂಪದೊಳಗೆ ಜಾತ್ಯತೀತ ಸಮಾಜವನ್ನು ಕಟ್ಟಲಿಕ್ಕೆ ಏನು ಕಾನೂನುಗಳನ್ನು ಕೊಟ್ಟರು ಆಗ್ಲೂ ಕೂಡ ಅದನ್ನು ಒಪ್ಕೊಳ್ಳದೆ ಇರ್ತಕ್ಕಂಥ ಜನ.
ತೋರಿ ಅದನ್ನ.
ಈಗಾಗಲೇ ಮನುಸ್ಮೃತಿ ಅನ್ನುವಂಥದ್ದು ಒಂದು ಸಂವಿಧಾನ ಜಾರಿ ಐತಿ.
ಈ ಅಂಬೇಡ್ಕರ್ ಸಂವಿಧಾನದ ಅವಶ್ಯಕತೆ ಇಲ್ಲ, ಇನ್ನೊಂದು ಸಂವಿಧಾನದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಮನುಸ್ಮೃತಿಯ ಯಾವುದೇ ಅಂಶಗಳು ಈ ಸಂವಿಧಾನದೊಳಗಿಲ್ಲ, ಇದನ್ನ ನಾವು ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿರ್ತಕ್ಕಂತಹ ಜನ ಈಗಲೂ ಕೂಡ ಸಂವಿಧಾನ ಜಾರಿಯಾದ 75 ವರ್ಷಗಳ ಅವಧಿನಲ್ಲಿ ಕೂಡ ನಿರಂತರವಾಗಿ ಸಮಾಜದಲ್ಲಿ ಸುಳ್ಳುಗಳ ಮೂಲಕ ಹಲವಾರು ಸುಳ್ಳುಗಳನ್ನ ಹೇಳಿ ಒಂದು ಜಾತಿಯನ್ನ ಇನ್ನೊಂದು ಜಾತಿ, ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟತಕ್ಕಂತಹ ನಿರಂತರವಾಗಿ ಭೇದ ಸಂಸ್ಕೃತಿಯನ್ನ ಜೀವಂತ ಇಡಲಿಕ್ಕೇನೆ ಒಂದು ಸಂಘಟನೆ ಕೆಲಸ ಮಾಡಕತ್ತೈತಿ. ಅದು ಇತ್ತಿತ್ತಲಾಗ 2014ರಿಂದ ಬಹಳ ಜೋರಾಗಿ ಈ ದೇಶದೊಳಗ ತನ್ನ ಕಬಂಧ ಬಾಹುಗಳನ್ನ ಚಾಚೈತಿ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಇಲ್ಲಿಯೂ ಕೂಡ ಆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಛಿದ್ರ ಮಾಡ್ತಕ್ಕಂತಹ, ಅಂತಹ ಒಂದು ಕಲ್ಪನೆಯನ್ನ ಧ್ವಂಸ ಮಾಡ್ತಕ್ಕಂತಹ, ಬಸವಣ್ಣನ ಚಳುವಳಿಗೆ ವ್ಯತಿರಿಕ್ತವಾಗಿರ್ತಕ್ಕಂತಹ ಒಂದು ಚಳುವಳಿ ಈ ದೇಶದೊಳಗೆ ನಡೆಯಾಕತ್ತೈತಿ. ಅದಕ್ಕೆ ನಾವು ಈಗಲೂ ಕೂಡ ಆ ಭೇದ ಸಂಸ್ಕೃತಿಯನ್ನು ಮುಂದುವರಿಸ್ಕೊಂಡು ಹೊಂಟಿರ್ತಕ್ಕಂಥ ಜನ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸರ್ವ ಸಮಾನತೆಯ ಸಂವಿಧಾನ ಒಪ್ಕೊಳ್ಳದೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಸದ್ಯ 12ನೇ ಶತಮಾನಕ್ಕೆ ಹೋಗಿ 22ನೇ ಶತಮಾನಕ್ಕೆ ನಾವು ಪ್ರವೇಶ ಮಾಡಬೇಕಾಗಿದೆ. ಒಂದ್ಸರಿ ಮತ್ತೆ ನಾವು ಅಣ್ಣ ಬಸವಣ್ಣ 12ನೇ ಶತಮಾನದಾಗ ಅಂದ್ರೆ 800 ಚಿಲ್ಲರೆ ವರ್ಷಗಳ ಹಿಂದೆ ಎಂತಹ ಸಮಾಜವನ್ನು ಕಟ್ಟಬೇಕಂತೇಳಿ ಕರ್ನಾಟಕದ ಮೂಲಕ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟಿದ್ರು. ಆ ಸಂದೇಶವನ್ನ ವಾಪಸ್ ಇವತ್ತು ಕರ್ನಾಟಕದ ಜನತೆಗೆ ಯಾರು ಬಸವವಾದಿಗಳಂತ ಹೇಳ್ತಾರ ಅಥವಾ ಯಾರು ಲಿಂಗಾಯತ ಚಳುವಳಿ ಒಳಗ ಅದನ್ನ ಮುಂಚೂಣಿಯಾಗಿ ಇವತ್ತು ನಡೆಸ್ಕೊಂಡ್ ಹೊಂಟಾರ ಅಂತವ್ರೆಲ್ಲರೂ ಸೇರ್ಕೊಂಡು, ಅಂಬೇಡ್ಕರ್ ಅನುಯಾಯಿಗಳು ಸೇರ್ಕೊಂಡು ಕನಕದಾಸರನ್ನ ಒಪ್ಕೊಂಡಿರ್ತಾರೆ. ಯಾಕಂದ್ರೆ ಕನಕದಾಸರು ಅವಾಗ್ಲೇನೆ ಹೇಳಿದ್ರು 16ನೇ ಶತಮಾನದಾಗ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಅಂತೇಳಿ ದಾಸ ಚಳುವಳಿ ಮೂಲಕ ಕರ್ನಾಟಕದೊಳಗ ಒಂದು ಅದ್ಭುತ ಚಳುವಳಿಯನ್ನು ಕಟ್ಟಿ ಜನರನ್ನ ಒಂದು ಏನು ಪ್ರಜ್ಞೆಗೆ, ಒಂದು ಜಾಗೃತ ಪ್ರಜ್ಞೆ ಕಡೆ ತಗೊಂಡು ಹೋಗಿರ್ತಕ್ಕಂಥವ್ರು ಅವರು. ಇಂಥ ಎಲ್ಲ ದಾರ್ಶನಿಕರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ನಾವು ಇವತ್ತು ಕರ್ನಾಟಕದೊಳಗೆ ಏನ್ ನಡ್ದೈತಿ ಅಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟ ಏನು ಒಂದು ಇವತ್ತು ಡಿಸ್ಟರ್ಬ್ ಮಾಡ್ತಕ್ಕಂಥ, ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ವಿರುದ್ಧ, ಇನ್ನೊಂದು ಜಾತಿಯನ್ನ ಮತ್ತೊಂದು ಜಾತಿಯ ವಿರುದ್ಧ ಎತ್ತಿ ಕಟ್ತಾ ಆ ಕೋಮುವಾದಿ ಏನು ವ್ಯವಸ್ಥೆಯನ್ನ, ಆ ಭೇದ ಸಂಸ್ಕೃತಿಯನ್ನ ಜೀವಂತ ಇಡಲಿಕ್ಕೆ ಇವತ್ತೇನು ಒಂದು ಅರ್ಧ ಪರ್ಸೆಂಟ್ ಜನ, ಭಾಳ ಜನ ಇಲ್ಲ, ಒಂದು ಅರ್ಧ ಪರ್ಸೆಂಟ್ಗೆ ಸೇರಿರ್ತಕ್ಕಂಥ ಜನ ಆ ಒಂದು ಸಂಘಟನೆ ಮೂಲಕ ಒಂದು ರಾಜಕೀಯ ವ್ಯವಸ್ಥೆಯನ್ನ ಭದ್ರ ಮಾಡ್ತಕ್ಕಂಥ ಕೆಲಸ ಏನ್ ಮಾಡಕತ್ತಾರ, ಇದನ್ನ ನಾವೆಲ್ಲರೂ ಪ್ರಶ್ನೆ ಮಾಡ್ಬೇಕು. ಮತ್ತ ನಾವೆಲ್ಲರೂ ಕೂಡ ಬಸವಣ್ಣ 12ನೇ ಶತಮಾನದಾಗ ಏನ್ ಹೇಳಿದ್ರು, ಅಂಬೇಡ್ಕರ್ ಸಂವಿಧಾನದಾಗ ಏನ್ ಕೊಟ್ರು, ಅದು ಎರಡನ್ನೂ ಸೇರಿಸ್ಕೊಂಡು ಒಂದು ಸುಭಿಕ್ಷೆಯ ಸಮಾಜವನ್ನ, ಕಟ್ಟಲಿಕ್ಕೆ ಈಗ ನಾವು ಅದನ್ನ ಚಿಂತನೆ ಮಾಡ್ತಕ್ಕಂಥ ಕಾಲಘಟ್ಟ ಇದು. ಒಂದು ವೇಳೆ ನಾವು ಇದನ್ನ ಈ ಭೇದ ಸಂಸ್ಕೃತಿಯನ್ನ ಸರಿಯಾಗಿ ವಿರೋಧಿಸದೇ ಇದ್ರೆ ಇನ್ನು ಕೆಲವೇ ಕೆಲವು ದಿನದೊಳಗೆ, ಯಾಕಂದ್ರೆ ಈಗಾಗಲೇ ಅವರು ಒಂದು 40 ಸಂಘಟನೆಗಳ ಮೂಲಕ ಸಣ್ಣ ಸಣ್ಣ ಮಕ್ಕಳ ತಲೆಯೊಳಗ ಏನೇನು ಅರಿದೇ ಇರತಕ್ಕಂಥ ಮುಗ್ಧ ಮನಸ್ಸದೊಳಗ ಕೋಮು ವಿಷ ಸಿದ್ಧಾಂತವನ್ನು ತುಂಬುದ್ರ ಮೂಲಕ ಭವಿಷ್ಯತ್ತಿನ ಕರ್ನಾಟಕ ಅಥವಾ ಭವಿಷ್ಯತ್ತಿನ ಭಾರತ ಅದು ಕೋಮು ಭಾರತ ಆಗುವ ನಿಟ್ಟದೊಳಗೆ ಅವ್ರು ಕೆಲಸ ಮಾಡಕತ್ತಾರ. ಇದನ್ನ ನಾವು ಸಮರ್ಥವಾಗಿ ಎದುರಿಸೋದ್ರ ಜೊತೆಗೆ ಸರ್ವ ಜನಾಂಗದ ಶಾಂತಿಯ ತೋಟ, ಬಸವಣ್ಣ ಹೇಳಿರ್ತಕ್ಕಂಥ ಜಾತ್ಯತೀತ ಸಮಾಜ, ಅಂಬೇಡ್ಕರ್ ಸಂವಿಧಾನದ ಮೂಲಕ ಘೋಷಣೆ ಮಾಡಿರ್ತಕ್ಕಂತಹ ಧರ್ಮ ನಿರಪೇಕ್ಷಿತ ಸಮಾಜವನ್ನು ಕಟ್ಟಲಿಕ್ಕೆ ಬಸವವಾದಿಗಳು ಮತ್ತು ಅಂಬೇಡ್ಕರ್ ವಾದಿಗಳನ್ನ ಒಗ್ಗೂಡಿಸಿ ಕರ್ನಾಟಕದೊಳಗ ಒಂದು ಐಕ್ಯ ಹೋರಾಟವನ್ನು ರೂಪಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ತಯಾರಿ ಮಾಡಿದ್ದೀವಿ. ಇದು ಬಸವಣ್ಣನವರ ಕರ್ಮಭೂಮಿ ಕೂಡಲ ಸಂಗಮ. ಅವರ ಅದು ವಿದ್ಯಾಭೂಮಿನೂ ಹೌದು, ಅದು ಅವರ ಐಕ್ಯ ಸ್ಥಳನೂ ಹೌದು. ಮತ್ತು ಈ ಕೃಷ್ಣಾ ನದಿ ಏನೈತಿ, ಈ ಕೃಷ್ಣಾ ನದಿ ನಿಮಗೆ ಇದು ದೀರ್ಘ ಅನಿಸಿದ್ರು ನಾನು ಹೇಳಲೇಬೇಕು. ಈ ಕೃಷ್ಣಾ ನದಿಗೆ ಕೃಷ್ಣ ಅಂತಂದ್ರೆ ಕಪ್ಪು. ಈ ವೈದಿಕ ಪರಂಪರೆ ಒಳಗ
ಕಪ್ಪು ಅಂದ್ರೆ
ಈ ವೈದಿಕರು ಪಂಚ ಪವಿತ್ರ ನದಿಗಳಂತ ಒಂದು ಲಿಸ್ಟ್ ಮಾಡ್ಯಾರ. ಪಂಚ ಪವಿತ್ರ ನದಿಗಳು, ಪಂಚ ಪವಿತ್ರ ನದಿಗಳೊಳಗ ಯಾವ್ಯಾವ್ದು ಅಂದ್ರ ಗಂಗಾ ನದಿ ಐತಿ, ಯಮುನಾ ನದಿ ಐತಿ, ಕಾವೇರಿ ಐತಿ, ತುಂಗಾ ಐತಿ, ಗೋದಾವರಿ ಐತಿ. ಇಡೀ ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ, ಭಾರತ ದೇಶದಲ್ಲಿ ಲಾಂಗೆಸ್ಟ್ ನದಿ ಅಂದ್ರೆ ಬಹಳ ಉದ್ದವಾಗಿ ಹರ್ಕೊಂಡು ಹೋಗಿರ್ತಕ್ಕಂಥ ಯಾವ್ದಾದ್ರು ನದಿ ಇಂಡಿಯಾದೊಳಗೆ ಐತಂದ್ರೆ ಅದು ಕೃಷ್ಣಾ ನದಿ. ನಾವೆಲ್ಲರೂ ಇದು ಬಹಳ ಇತಿಹಾಸದ ಸೂಕ್ಷ್ಮ ಇದು. ಯಾಕೆ ಪಂಚನದಿ ಒಳಗೆ ಅದನ್ನು ಸೇರಿಸಲಿಲ್ಲ, ಕೃಷ್ಣಾ ನದಿಯನ್ನ ಯಾಕೆ ಪಂಚನದಿ ಒಳಗೆ ಸೇರಿಸಿಲ್ಲ ಅನ್ನೋದಕ್ಕೂ ಕೂಡ ಕಾರಣ ಐತಿ. ಬಹಳ ಇತಿಹಾಸದ ಸೂಕ್ಷ್ಮತೆ ಇದು. ಕೃಷ್ಣಾ ನದಿ ಹುಟ್ಕೊಂಡಿದ್ದು ಮಹಾರಾಷ್ಟ್ರದಾಗ, ಅದು ಮುಂದೆ ಅರಬ್ಬಿ ಸಮುದ್ರ ಸೇರ್ಕೊತೈತಿ. ಎಲ್ಲೆಲ್ಲಿ ಮಹಾರಾಷ್ಟ್ರ ಹಾಯ್ದು, ಕರ್ನಾಟಕ ಹಾಯ್ದು, ಆಂಧ್ರ ಪ್ರದೇಶ ಹಾಯ್ದೈತಿ. ನೀವು ನೋಡ್ರಿ, ಮಹಾರಾಷ್ಟ್ರದೊಳಗ ಅದು ಅವೈದಿಕ ಸಂಸ್ಕೃತಿಯನ್ನ ಹುಟ್ಟಾಕೈತಿ, ಜೈನ ಧರ್ಮವನ್ನ ಹುಟ್ಟಾಕೈತಿ. ಕೃಷ್ಣಾ ನದಿಯ ಎರಡೂ ದಂಡಿಯೊಳಗ ಜೈನ ಸಂಸ್ಕೃತಿ ವಿಫಲವಾಗಿ ಬೆಳೆದೈತಿ. ಅದು ಕರ್ನಾಟಕದ ಕೂಡಲ ಸಂಗಮದೊಳಗ ಕೂಡ್ಕೊತೈತಿ. ಈಗ ಈ ಕೂಡಲ ಸಂಗಮ ಅವೈದಿಕ ಪರಂಪರೆಯ ಲಿಂಗಾಯತ ಸಂಸ್ಕೃತಿಯನ್ನ ಇಡೀ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೂಡಲ ಸಂಗಮ ಅವೈದಿಕ ಪರಂಪರೆ. ನಂತರ ಇದು ಹೋಗಿ ಆಂಧ್ರ ಪ್ರದೇಶದೊಳಗೆ ಹರಿತೈತಿ. ಅಲ್ಲಿ ಬೌದ್ಧ ತತ್ವ ನಾಗಾರ್ಜುನ ಕೊಂಡ ಸಂಸ್ಕೃತಿಯನ್ನ ಹುಟ್ಟಾಕಿರ್ತಕ್ಕಂಥ ನದಿ ಇದು. ಅಂದ್ರೆ ಒಂದು ಕಡೆ ಅದು ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಜೈನ ಧರ್ಮ, ವೈದಿಕ ಸಿದ್ಧಾಂತಕ್ಕೆ ವಿರೋಧವಾಗಿರ್ತಕ್ಕಂಥ ಕರ್ನಾಟಕದ ಲಿಂಗಾಯತ ಧರ್ಮ, ವೈದಿಕ ಸಂಸ್ಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಬೌದ್ಧ ಧರ್ಮದ ನಾಗಾರ್ಜುನ ಕೊಂಡ. ಅಂದ್ರೆ ಅವೈದಿಕ ಪರಂಪರೆಯನ್ನು ಹುಟ್ಟಾಕಿರ್ತಕ್ಕಂಥ ಈ ಜಲ ಸಂಸ್ಕೃತಿಗೆ ಅವ್ರು ಎಂದೂ ಕೂಡ ವೈದಿಕರು ಇದು ಪವಿತ್ರ ನದಿ ಅನ್ನುವಂತಹ ಪಟ್ಟಣ ಕಟ್ಟಲಿಲ್ಲ. ಸೊ ಇದು ಇತಿಹಾಸ. ನಾವು ಯಾಕೆ ಕೂಡಲ ಸಂಗಮದ ಮಾಡಕತ್ತೀವಿ ಅಂದ್ರೆ ರೀಸನ್ ಇದು. ಕೂಡಲ ಸಂಗಮ ಒಂದು ಅವೈದಿಕ ಪರಂಪರೆಯನ್ನ ಹುಟ್ಟಾಕಿರ್ತಕ್ಕಂಥದ್ದು. ಬಸವಣ್ಣ ಏನು ಅಲ್ಲಿ ಕಾಳಾಮುಖಿ, ಲಕುಲೀಶ, ಆಗಮಿಕ ಶೈವ ಇಂಥ ಎಲ್ಲ ಸಂಸ್ಕೃತಿಗಳು ಒಂದಾಗಿರ್ತಕ್ಕಂಥ ಜಾಗ. ಸೊ ಅಲ್ಲಿ ಬಸವಣ್ಣ ಲಿಂಗಾಯತ ಧರ್ಮದ ಕಾನ್ಸೆಪ್ಟನ್ನು ಡೆವಲಪ್ ಮಾಡಿರ್ತಕ್ಕಂಥದ್ದು. ಅಂತ ಐಕ್ಯ ಸ್ಥಳದೊಳಗ ಬಸವಣ್ಣನ ಕರ್ಮಭೂಮಿ ಮೂಲಕ ಕರ್ನಾಟಕದೊಳಗ ಈ ಎಲ್ಲ ಸರ್ವ ಜಾತಿ ಸರ್ವ ಧರ್ಮಗಳ ಏನು ಒಂದು ಮಿಲನದ ಒಂದು ಸಂದೇಶವನ್ನ ಕೂಡಲ ಸಂಗಮದ ಮೂಲಕ ನಾವು ಕೊಡಕ್ ಹೊಂಟೀವಿ. ಅದಕ್ಕೆ ದಯಮಾಡಿ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ಒಂದು ವಿನಂತಿ ಏನಂದ್ರೆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ಬಸವವಾದಿಗಳು, ಅಂಬೇಡ್ಕರ್ವಾದಿಗಳು, ಪ್ರಗತಿಪರವಾಗಿ ಆಲೋಚನೆ ಮಾಡ್ತಕ್ಕಂತಹ ಎಲ್ಲ ಮನಸ್ಸಿನವರು ಅವತ್ತು 9ನೇ ತಾರೀಕಿಗೆ ಕೂಡಲ ಸಂಗಮದೊಳಗೆ ನಡೀತಕ್ಕಂಥ ಈ ಕಾರ್ಯಕ್ರಮದೊಳಗೆ ಹೆಚ್ಚಿನ ಸಂಖ್ಯೆಯೊಳಗೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ನಿಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ಕೋತೀನಿ. ಅವತ್ತು ಬೆಳಿಗ್ಗೆ 9 ಗಂಟೆಗೆ ನಾವು ಒಂದು ರ್ಯಾಲಿ ಕೂಡ ಅಲ್ಲಿ ಕೂಡಲ ಸಂಗಮದೊಳಗೆ ಒಂದು ರ್ಯಾಲಿ ಮುಖಾಂತರ ಪ್ರಾರಂಭ ಮಾಡಿ, ಆಮ್ಯಾಗ ಬಸವೇಶ್ವರ ಏನು ಸಂಗಮೇಶ್ವರ ಕಲ್ಯಾಣ ಮಂಟಪದೊಳಗೆ ಅದು ಒಂದು ವಿಚಾರ ಸಂಕೀರ್ಣ ಆಗಿ ಮಾರ್ಪಾಡಾಗ್ತದೆ. ಅದಕ್ಕೆ ದಯಮಾಡಿ ಇದನ್ನು ತಾವೆಲ್ಲರೂ ಬೆಂಬಲಿಸಬೇಕು. ಸೊ ಮುಂದಿನ ವಿಚಾರಗಳನ್ನು ನಮ್ಮ ಹಿರಿಯರು ಗದ್ದನಕೇರಿ ಸಾಹೇಬರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂತೇಳಿ ನಾನು
ನಮಸ್ಕರಿಸುತ್ತಾ, ಬುದ್ಧ ಬಸವ ಸಂಗಮ, ಸಾರಿ, ಬಸವ ಬುದ್ಧನ ಒಂದು ಆಶಯದಂತೆ ಬಸವ ಭೀಮ ಸಂಗಮ ಕಾರ್ಯಕ್ರಮದ ಕುರಿತಾದ ಪೂರ್ವಭಾವಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥ ಶ್ರೀ ಪರಶುರಾಮ ಮಹಾರಾಜ್ ಸಾಹೇಬರಿಗೂ, ಸರ್ ಆದಿಯಾಗಿ ವೇದಿಕೆ ಮೇಲೆ ಆಶೀರ್ವಾದಿರುವಂಥ ಎಲ್ಲ ಗಣ್ಯರು, ಎರಡೇ ಎರಡು ಮಾತುಗಳನ್ನು ನಾನಿಲ್ಲಿ ತಮ್ಮೆದುರು ವ್ಯಕ್ತಪಡಿಸ್ತಿದ್ದೇನೆ. ಇದೊಂದು ಅತ್ಯಂತ ವೈಶಿಷ್ಟ್ಯಪೂರ್ಣ ವಿಶಿಷ್ಟ ಕಾರ್ಯಕ್ರಮ ಅಂತ ಸರ್ ಹೇಳಿದರು. ಇದನ್ನು ನಾ ಹೆಂಗೆ ಅರ್ಥೈಸ್ಕೊಂತೀನಿ ಅಂತಂದ್ರೆ, ವ್ಯವಸ್ಥಿತವಾಗಿ ಎರಡು ಧರ್ಮ ಅಥವಾ ಧರ್ಮ ಪುರುಷರ ಮಧ್ಯೆ ಕಂದಕಗಳನ್ನು ಏರ್ಪಡಿಸಿ ಭಿನ್ನತೆಯನ್ನು ಸೃಷ್ಟಿ ಮಾಡೋದು ಈಗಿನ ವ್ಯವಸ್ಥಿತ ಹುನ್ನಾರ. ಇದನ್ನು ಬ್ರಿಟಿಷರು ಯಾವಾಗ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಾಡಿದ್ರು, ಅದೇ ಕೆಲಸವನ್ನು ಈಗ ಒಂದು ಪಕ್ಷ ಮಾಡ್ತಾ ಇದೆ, ಒಂದು ಸಂಘಟನೆ ಮಾಡಕತ್ತೆ. ಈಗ ಬಸವ ಮತ್ತು ಭೀಮ, ಕರ್ನಾಟಕದ ಅತ್ಯಂತ ವೈಚಾರಿಕ ಪುರುಷ ಬಸವಣ್ಣ, ಬಸವಣ್ಣನ ತತ್ವ ಅಂಬೇಡ್ಕರ್ ತತ್ವಗಳಲ್ಲಿರುವಂಥ ಸಾಮ್ಯತೆ, ಜಾತ್ಯತೀತ ನಿಲುವುಗಳು, ಸಮಗ್ರತೆ, ಬಹುತ್ವ, ಈ ಎರಡೂ ಒಂದಾದ್ರೆ ಎರಡು ದೊಡ್ಡ ಶಕ್ತಿಗಳ ಧ್ರುವೀಕರಣ ಇಲ್ಲಿ ಆಯ್ತಂದ್ರೆ ಈ ಪುರೋಹಿತಶಾಹಿ ವರ್ಗದ ಆಟ ಕರ್ನಾಟಕದಲ್ಲಿ ನಡೆದಿಲ್ಲ ಅನ್ನೋದು ಅವರಿಗೆ ಸ್ಪಷ್ಟ ಆಯ್ತು. ಅದಕ್ಕಾಗಿ ಅವರು ಜನರ ಮಧ್ಯೆ ಕಂದಕ ತೋಡೋಕ್ಕಿಂತ ಮುಂಚೆ ಅವರು ನಂಬಿದಂಥ ಧರ್ಮ ಮತ್ತು ಮಹಾಪುರುಷರ ತತ್ವಗಳ ಮಧ್ಯೆನೇ ಒಂದು ಕಂದಕ ತೋಡಿಬಿಟ್ರೆ ವ್ಯವಸ್ಥಿತವಾಗಿ ನಾವು ಅವರನ್ನು ಆಳಬಹುದು ಅನ್ನುವಂಥ ದುರಾಲೋಚನೆ ಅವರು. ಆದ್ರೆ ಕರ್ನಾಟಕದ ನೆಲದ ಮಣ್ಣಿನ ಗುಣ ಅವರ ಪ್ರಯತ್ನಕ್ಕೆ ಎಂದೂ ಪೂರಕ ಅಲ್ಲ ಅನ್ನೋದನ್ನ ಈ ಮೂಲಕ ಅವರ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಸರ್ ಹೇಳಿದರು 0.5% ಜನ, ಅದನ್ನು ಸ್ವಲ್ಪ ನಾನು ತಾವೆಲ್ಲ ಅರ್ಥೈಸ್ಕೋಬೇಕು. 0.5% ಜನ 99.5 ಜನರ ಒಂದು ಭವಿಷ್ಯವನ್ನ ನಿರ್ಧರಿಸುವಂತ ಒಂದು ದುಸ್ಸಾಹಸಕ್ಕೆ ಕೈ ಹಾಕ್ಯಾರ. ಒಂದು ನಾನು ದೃಷ್ಟಾಂತ ಕೊಡ್ತೀನಿ. ನಾಯಿ ಬಾಲ ಅಲ್ಲಾಡಿಸಿದ್ರೆ ಅದು ಸಹಜ. ನಾಯಿ ಬಾಲ ಅಲ್ಲಾಡಿಸ್ಬೇಕು, ಬಾಲ ನಾಯಿಯನ್ನು ಅಲ್ಲಾಡಿಸುವಂತ ಪ್ರಯತ್ನ ಎಂದೂ ಮಾಡಬಾರ್ದು. ಬಾಲದಷ್ಟು ಕನಿಷ್ಠ ಜನಸಂಖ್ಯೆಯಲ್ಲಿರುವಂಥ ಕೆಲವೇ ಕೆಲವು ಸೀಮಿತ ವರ್ಗ ಒಂದು ದೊಡ್ಡ ವ್ಯವಸ್ಥೆಯನ್ನ ಈ ನೆಲದ ಬಹುಸಂಖ್ಯಾತರ ಆಶಯಗಳಿಗೆ ವಿರುದ್ಧವಾಗಿ ನಡೆದು ಅವರಲ್ಲಿ ಅನೈಕ್ಯತೆಯನ್ನು ಸೃಷ್ಟಿಸುವಂಥ ಕಾರ್ಯ ಮಾಡ್ತಾ ಇದೆಯಲ್ಲ, ಇದು ಯಶಸ್ವಿ ಆಗುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಸರ್ ಮಾಡ್ತಾ ಇರುವಂಥ ಕಾರ್ಯ ಅತ್ಯಂತ ಶ್ಲಾಘನೀಯ. ಯಾಕಂದ್ರೆ ಬಸವ ಭೀಮ ಈ ಎರಡು ತಾತ್ವಿಕ ಶಕ್ತಿಗಳ ಮಧ್ಯೆ ಎಂದೂ ಭಿನ್ನತೆ ಬರಬಾರ್ದು. ಬುದ್ಧ ಬಸವರನ್ನ ಭೀಮನನ್ನ ನಾವು ಸಮುದಾಯದ ನೆಲೆಯಲ್ಲಿ ನೋಡುವುದೇ ದೊಡ್ಡ ಅಪಚಾರ ಅಂತ ನಾನು ಭಾವಿಸ್ತೇನೆ. ಇವತ್ತು ಬಸವನ ಅನುಯಾಯಿಗಳು, ಭೀಮನ ಅನುಯಾಯಿಗಳು, ಇವರೆಲ್ಲರೂ ಒಂದು ಐಕ್ಯತೆ ಇದ್ರೆ ಮಾತ್ರ ಈ ಕರ್ನಾಟಕಕ್ಕೆ ಮತ್ತು ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಒಂದು ಮಾರ್ಗದರ್ಶಿಯಾಗುವಂಥ ವಾತಾವರಣ ಐತಿ. ಈ ನಿಟ್ಟಿನಲ್ಲಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಯಾರು ಬರಬೇಕು ಅನ್ನೋದು, ಯಾರನ್ನು ಆಹ್ವಾನಿಸ್ಬೇಕು ಅನ್ನೋದಂಥ ವಿಶಿಷ್ಟತೆನೇ ಇಲ್ಲ. ಎಲ್ಲರೂ ಬರಬೇಕಿದು ಈ ಕಾರ್ಯಕ್ರಮ. ಬಸವಣ್ಣನ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವ್ರು, ಭೀಮ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥವ್ರು, ಇದು ಎರಡನ್ನೂ ಮೀರಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಂಥ ಎಲ್ಲರಿಗೂ ಇಲ್ಲಿ ಸ್ವಾಗತ ಇದೆ. ಸಮುದಾಯ ಬಿಟ್ಟು, ಧರ್ಮ ಬಿಟ್ಟು ಯಾರಿಗೂ ಪ್ರತ್ಯೇಕ ಆಹ್ವಾನದ ಅವಶ್ಯಕತೆ ಇಲ್ಲ. ಈ ತುರ್ತು ಅಗತ್ಯದ ಕಾರ್ಯಕ್ರಮವನ್ನು ನೀವೆಲ್ಲರೂ ಸಾಕ್ಷೀಕರಿಸಬೇಕು. ಅದಕ್ಕಾಗಿ ನಾನು ಎಲ್ಲ ಶೋಷಿತ ವರ್ಗಗಳಲ್ಲಿ, ಶೋಷಿತ ವರ್ಗ ಅಂತ ಬಂದಾಗ ಆ ಶೋಷಿತ ವರ್ಗನೇ ಆಗಲೇ ಹೇಳಿದ್ನಲ್ಲ, 99.5 ಇದೇ ಶೋಷಿತ ವರ್ಗ. ಈ 5%ದ 0.5%ದ ಜನರನ್ನ ವಿರೋಧಿಸಬೇಕು, ಅವರ ಪ್ರಯತ್ನವನ್ನು ವಿಫಲ ಮಾಡಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗಬೇಕು. ನಾನು ಹಿಂದುಳಿದ ವರ್ಗದ ಒಂದು ಜವಾಬ್ದಾರಿಯನ್ನು ಹೊತ್ತಂಥ ಒಂದು ಪದದ ಸ್ಥಾನದಲ್ಲಿರುವುದರಿಂದ ಎಲ್ಲ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಮತ್ತು ಇತರೆ ಎಲ್ಲ ಸಮುದಾಯಕ್ಕೆ ಈ ಮೂಲಕ ಪರಶುರಾಮ್ ಮಹಾರಾಜನವರು ಸರ್ ಪರವಾಗಿ ಅತ್ಯಂತ ಆತ್ಮೀಯತೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಹಾಜರಾಗಬೇಕು. ಈ ನಿಟ್ಟಿನಲ್ಲಿ ಇದಕ್ಕೆ ವ್ಯಾಪಕವಾದಂಥ ಪ್ರಚಾರವನ್ನು ಮಾಧ್ಯಮ ಮಿತ್ರರು ಕೊಡ್ರಿ. ಈ ಆಶಯಗಳಿಗೆ ತಾವು ಪೂರಕವಾಗಿರ್ರಿ. ತಮ್ಮನ್ನು ಕೂಡ ಆ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸರ್ ಪರವಾಗಿ ಮತ್ತು ನಮ್ಮ ಸಂಘಟನೆಯ ಪರವಾಗಿ ಆಹ್ವಾನಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ನಾನು ಮಾತು.
ಬಸವಲಿಂಗಾಯ ನಮಃ. ಸತ್ಯಶೋಧಕ ಸಂಘ ಕರ್ನಾಟಕ ilkal hungund ಘಟಕದ ಆಶ್ರಯದಲ್ಲಿ 9/11/2025 ರವಿವಾರ ಮುಂಜಾನೆ 11 ಗಂಟೆಗೆ ಶ್ರೀ ಸಂಗಮೇಶ್ವರ ಕಲ್ಯಾಣ ಮಂಟಪ ಕೂಡಲ ಸಂಗಮದಲ್ಲಿ ಜರುಗಲಿರುವ ಜಾತ್ಯತೀತ ಬಹುತ್ವ ಕರ್ನಾಟಕ ಸಂಕಲ್ಪದ ಸರ್ವಜಾತಿ ಸರ್ವಧರ್ಮ ಸಹೋದರತ್ವದ ಐಕ್ಯತಾ ಸಮಾವೇಶಕ್ಕೆ ನಾನು ಅನೇಕ ಬಸವ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ವ್ಯವಸ್ಥೆ ಯಾಕೆ ಇಷ್ಟೆಲ್ಲ ಬರೀ ಈ ಬಸವ ಭೀಮ ಸಂಗಮ ಅನ್ನೋ ಕಾರ್ಯಕ್ರಮನ ನಮ್ಮ ಪರಶುರಾಮ ಮಹಾರಾಜನವರು ಯಾಕೆ ಏರ್ಪಡಿಸ್ಯಾರಂದ್ರೆ, ನಾವು 12ನೇ ಶತಮಾನಕ್ಕಿಂತ ಮುಂಚೆ ಶೂದ್ರರಾಗಿದ್ವಿ. ನಮಗೆ ದೇವಸ್ಥಾನಕ್ಕೆ ಎಲ್ಲಿ ಯಾವುದೇ ಇದರಲ್ಲಿ ನಾವು ಪರಿಗಣನೆಗೆ ಬರ್ತಿದ್ದಿಲ್ಲ. 0.5% ಜನ ಅಂತ ಹೇಳಿದ್ರಲ್ಲ, ಅವರು ತಮ್ಮ ಹೊಟ್ಟಿಪಾಡಿಗಾಗಿ ತಮ್ಮ ಉದ್ಯೋಗ ಮಾಡ್ಕೊಂಡಿದ್ರು. ಇದನ್ನ ಪೌರೋಹಿತ್ಯಶಾಹಿ ಅಂತಿದ್ರು ಅವರು. ಈ ಗುಡಿ ಗುಂಡಾರದೊಳಗ ಪೂಜಾ ಮೂರ್ತಿ ಪೂಜಾ ಮಾಡ್ಕೊಂತ ತಮ್ಮ ಉಪಜೀವನ ಸಾಗಿಸ್ತಿದ್ರು. ಆ ಟೈಮ್ದಲ್ಲಿ ಬಸವಣ್ಣನವರು ನಮಗೇನು ಮಾಡಿದರು, ಒಂದು ಜ್ಞಾನೋದಯ ಮಾಡಿದರು. ಏನು ನೀವು ಅಲ್ಲಿ ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಯಾಕೆ ಅಡ್ಡ ಉದ್ದ ಬೀಳ್ತೀರ ಅಂಥೇಳಿ ನಮ್ಮ ಕೊಳ್ಳಾಗ ಸಾಕ್ಷಾತ್ ದೇವ್ರನ್ನ ಇಷ್ಟಲಿಂಗವೇ ನಮ್ಮ ದೇವರು ಅಂತೇಳಿ ಬಸವಣ್ಣನವರು ನಮ್ಗೆ ಇಷ್ಟಲಿಂಗ ಧಾರಣೆ ಮಾಡಿ ಅವತ್ತಿಲಿಂದ ನಮ್ಮನ್ನು ಬಸವಣ್ಣ ನಮ್ಮನ್ನು ಸುಧಾರಣೆ ಮಾಡಿದ ಸಮಾಜ ಸುಧಾರಕ ಬಸವಣ್ಣನವ್ರನ್ನ ವಿರೋಧಿಸುತ್ತಾ ಅವರು ಜಾತಿ ನಿರ್ಮೂಲನೆ ಮಾಡಿದರು. ಸರ್ವರನ್ನು ಅಪ್ಪಿಕೊಂಡು ಡೋರ ಕಕ್ಕಯ್ಯ ಇರ್ಬೋದು, ಮಾದಾರ ಚೆನ್ನಯ್ಯ ಇರ್ಬೋದು, ಮಡಿವಾಳ ಮಾಚಿದೇವರು ಇರ್ಬೋದು, ಅಂಬಿಗರ ಚೌಡಯ್ಯನವರು ಇರ್ಬೋದು, ಇನ್ನೂ ಅನೇಕ ಶಿವಶರಣರು ಕೂಡಿ ಒಂದು ಸಂಸತ್ತು ಆಗಿನ ಕಾಲದಾಗನೇ ಅನುಭವ ಮಂಟಪ ಎಂಬ ಸಂಸತ್ತನ್ನು ಸ್ಥಾಪಿಸಿ ನಮ್ಮನ್ನೆಲ್ಲ ಏನು ನಾವು ಶೂದ್ರರಾಗಿದ್ವಿ, ನಾವು ಲಿಂಗಾಯತರನ್ನಾಗಿ ಮಾಡಿದರು. ಮುಂದೆ ಇದೇ ಪೌರತ್ವಶಾಹಿಗಳು ನಮ್ಮನ್ನು ಒಡೆದಾಳಿ ನಮ್ಮ ಒಳಗೆ ಅನೇಕ ಜಾತಿಗಳನ್ನು ಉಪಜಾತಿಗಳನ್ನು ಕಟ್ಟಿ ನಮ್ಮ ನಮ್ಮ ಉದ್ಯೋಗದಲ್ಲಿ ನಮ್ಮನ್ನು ಜಾತಿಗಳನ್ನಾಗಿ ಮಾಡಿ ಮತ್ತೆ ನಮ್ಮನ್ನು ಈ 22ನೇ ಶತಮಾನ ಬಂದರು ನಮಗೆ ಬ್ರಿಟಿಷರಿಗೆ ಸ್ವಾತಂತ್ರ್ಯನೇ ಕೊಡಬೇಡ ಅಂತ ಹೇಳಿದ್ರು ಇವರು. ಏನು 0.5% ಜನ ಅದಾರಲ್ಲ, ಯಾಕೆ ಸ್ವಾತಂತ್ರ್ಯ ಸಿಕ್ತು ಅಂದ್ರೆ ಮುಂದೆ ನಮ್ದು ಆಟ ನಡೆಯೋದಿಲ್ಲ, ನಮ್ಮ ಪೌರತ್ವಶಾಹಿ ನಡೆಯೋದಿಲ್ಲ. 0.5% ಇಟ್ಕೊಂಡೆ ಇಡೀ ದೇಶವನ್ನು ತಮ್ಮ ಕಪಿಮುಷ್ಟಿಯೊಳಗೆ ಇಟ್ಕೊಂಡಿದ್ರು ಇವರು. ಇಂಥವ್ರು ಇವರೆಲ್ಲ ಸ್ವತಂತ್ರರಾಗಿ ಧಾರ್ಮಿಕ ಚಿಂತನೆಗಳಿಗೊಳಗಾದ್ರೆ ನಾವೇನು ನಮ್ಮ ಆಟ ನಡೆಯೋದಿಲ್ಲ ಅನ್ನೋದಕ್ಕೆ ಅವ್ರು ಏನು ಮಾಡಿದರು, ಮುಂದೆ ಕೆಲವೊಂದಿಷ್ಟು ಸಂಘಟನೆಗಳನ್ನು ಕಟ್ಕೊಂಡು ನಮ್ಮನ್ನು ಗುಲಾಮರನ್ನಾಗಿ ಮಾಡಿಕೊಂಡ್ರು. ಇವತ್ತಿಗೂ ನಮ್ಗೆ ಅಣ್ಣ ಬಸವಣ್ಣನವರು ಕೊಟ್ಟ ವಚನ ಸಾಹಿತ್ಯದ ನಮ್ಗೆ ಇದು ಆಲದಂತ ಮಾಡಿದರು. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ಒಪ್ಪಕ್ತಾ ಇರಲಿಲ್ಲ ಇವರು. ಮೊನ್ನೆ ಒಬ್ಬ ಸಂಸದ ಹೇಳ್ತಾನ, ನಮ್ಮ ರಾಷ್ಟ್ರಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದ ಜನಗಣ ಮನ ಅದಿ ಅನ್ನೋ ನಮ್ಮ ರಾಷ್ಟ್ರಗೀತೆಯನ್ನು ಬ್ರಿಟಿಷರು ಸ್ವಾಗತ ಮಾಡಲಿಕ್ಕೆ ಇದನ್ನು ರಚಿಸಿದ್ರು ಅಂತೇಳಿ. ಇತಿಹಾಸನ ಇವ್ರು ಎಷ್ಟು ಚಂದ ಎಷ್ಟು ರೀತಿ ಇದು ಮಾಡಿ ಜನರನ್ನು ಮರಳು ಮಾಡಕತ್ತಾರ. ಇಂಥ ಎಲ್ಲ ಮೌಢ್ಯಗಳನ್ನು ದೂರ ಮಾಡಲಿಕ್ಕೆ ನಮ್ಮ ಹಿರಿಯರಾದ ಶ್ರೀ ಪರಶುರಾಮ ಮಹಾರಾಜನವರು ಈ ಬಸವ ಭೀಮ ಸಂಗಮ ಅನ್ನೋ ಸಂಘಟನೆ ಮಾಡಿ ನಮ್ಮನ್ನೆಲ್ಲರನ್ನೂ ಎಚ್ಚರಿಸಲಿಕ್ಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಾರ. ಅಲ್ಲಿ ಅನೇಕ ಸಾಹಿತಿಗಳು, ಪೂಜ್ಯರು, ಗಣ್ಯರು, ಗುರು ಹಿರಿಯರು ತಮ್ಮ ಅನುಭವಗಳನ್ನು ಹಂಚಿಕೊಳ್ತಾರೆ. ಆ ಅನುಭವದಿಂದ ನಮ್ಮ ಮನಸ್ಸು ಬದಲಾವಣೆ ಆಗುತ್ತೆ. ಅದಕ್ಕೆ ತಾವೆಲ್ಲ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ಧರ್ಮ ನಮ್ಮ ಏನಿದೆ ಬಸವಣ್ಣನವರು ಹಿಂದಕ್ಕೆ 12ನೇ ಶತಮಾನದ ಬಸವಣ್ಣನವರು ಅದೇ ರೂಪದಲ್ಲಿ ಉದ್ಧಾರ ಮಾಡಲಿಕ್ಕೆ 20ನೇ ಶತಮಾನಕ್ಕೆ ಅಂಬೇಡ್ಕರ್ ಅವರು ಬಂದರು. ಮುಂದೆ 22ನೇ ಶತಮಾನಕ್ಕೆ ಮತ್ತೆ ಯಾವ ಪೂಜ್ಯರು ಬರ್ತಾರೋ ಏನೋ ನಮ್ಮನ್ನು ಉದ್ಧಾರ ಮಾಡೋಕೆ. ಅಷ್ಟೆಲ್ಲ ಬಂದು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ನಾವಿನ್ನೂ ಮೌಢ್ಯದಲ್ಲೇ ಇದೀವಿ. ಯಾಕೆ ಮೌಢ್ಯದಲ್ಲೇ ಇದೀವಿ ಅಂದ್ರೆ 0.5% ಜನ ನಮ್ಮನ್ನ ಮೌಢ್ಯರನ್ನಾಗಿಸ್ಕೊಂಡೇ ಬಂದಾರ, ನಮ್ಮನ್ನು ಮೂರ್ಖರನ್ನಾಗಿಸ್ಕೊಂಡೇ ಬಂದಾರ. ಅದಕ್ಕೆ ನಾವು ಜಾಣರಾಗಲಿಕ್ಕೆ ಇಂಥ ಕಾರ್ಯಕ್ರಮ ಅವಶ್ಯ ಐತೆ. ದಯವಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ವಿಜ್ಞಾಪನೆ ಮಾಡ್ತಾ ಇದ್ದೀವಿ.